ಇಲ್ಲ, ಆ ರೂಟ್ ಇದು ಪ್ರೈವೇಟ್. ಇಲ್ಲಿ ಬರೋರೆಲ್ಲ ಕೊಟ್ಟಿದ್ದಾರೆ ನಮ್ಮುಂಟು.
ಇದು ಏನು ಥರದ್ದು ಇದು?
ಇದು ನಮ್ಮ ಮನೆ, ನಮ್ಮದೇ ತೋಟ ಎಲ್ಲ.
ಮತ್ತೆ ಅವ್ರು ಹೋಗಿದ್ದು ಯಾರೋ ಇಬ್ರು ಹೋದ್ರಲ್ಲ
ಯಾರು ಜೀಪಲ್ಲಿ ಬಂದಿದ್ದೀವಿ.
ನೋಡ್ರಿ. ಇಲ್ಲಿ ಬೋರ್ಡ್ ಐತೆ, ಈ ಬೋರ್ಡ್ ಇರೋದಕ್ಕೆ ನಾವು ಈ ರೂಟ್ಗೆ ಹೋದ್ವಿ. ಇಲ್ಲ ಅಂತಿದ್ರೆ ನಾವ್ಯಾಕೆ ಈ ರೂಟ್ಗೆ ಹೋಯ್ತಿದ್ದು?
ಅದು ಕರೆಕ್ಟ್ ಬಿಡು.
ಅಲ್ಲಿ ಅಲ್ಲೇ ಬೋರ್ಡ್ ಹಾಕ್ಬೇಕಾಗಿತ್ತಲ್ವಾ ಈ ರೂಟ್ ಅಲ್ಲ ಅಂತ.
ಅವರೇ ದೊಡ್ಡ ಸ್ಕ್ಯಾಮ್ ಇದು.
ಎಲ್ಲಿ ಬೇಕಾದ್ರೆ ನಮ್ಮ ಕರ್ನಾಟಕ ಫ್ಲಾಗ್ ಆರಿಸೋ ಅಷ್ಟು ಕೆಪಾಸಿಟಿ ನಮ್ಮ ಕನ್ನಡಿಗರಿಗೈತೆ. ಇದು ನಾನು ಕನ್ನಡಿಗಾಗಿ ಹೆಮ್ಮೆಯಿಂದ ಹೇಳ್ಕೊತೀನಿ. ಇದು ಬಂದು ಮುಂದೆ ಅಲ್ಲಿ ಒಂದು ಮನೆ ಸಿಗುತ್ತಂತೆ. ಆ ಮನೆ ಇರೋದಕ್ಕೋಸ್ಕರ ಸೂರ್ ಮನೆ ಫಾಲ್ಸ್ ಅನ್ನೋ ಹೆಸರು ಬಂದೈತೆ ಅಂತ ಏನೋ ಇಲ್ಲಿರೋರ್ ತಾತ ಒಬ್ರು ಹೇಳಿದ್ರು. ಓ ಮಚ್ಚ, ಇಲ್ಲೇ ತಳ ಬರಾಗತ್ತಿಲೇ. ಏ ಮುಣುಗಿಸ್ಬೇಡ, ಜೀಟ್ ಬರಲ್ಲ. ಎಲ್ಲರಿಗೂ ಗುಡ್ ಮಾರ್ನಿಂಗ್. ಯಾರಾದರೂ ಸಾಯಂಕಾಲದ ಹೊತ್ತು ನೋಡ್ತಿದ್ರೆ ಗುಡ್ ಈವ್ನಿಂಗ್. ಏನು ಕರುಸು ಗುರು ನೋಡ್ರಿ, ಎಲ್ಲ ಈ ಕಡೆ ರೂಟ್ಸ್ ಎಲ್ಲ ಇದೇ ಥರನೇ. ಬೆಟ್ಟ ಹತ್ತೋದು, ಬೆಟ್ಟ ಇಳಿಯೋದು, ಮಜಾನೋ ಮಜಾ.
ಬರೀ ಇಂಥದೆಯಾ.
ಯಾರ್ದೋ ಕಾಫಿ ಎಸ್ಟೇಟು ನೋಡ್ರಿ, ಏನು ಸಖತ್ತಾಗೈತೆ. ಈ ಕಡೆ ಪೂರ್ತಿ ಒಂದು ಆ ಕಡೆ ಲೆಫ್ಟ್ ಕಾರ್ನರ್ ತನಕನೂ ಇದೇ ಥರ ಐತೆ. ಸಖತ್ತಾಗಿ ಬೆಳೆಸವ್ರೆ ಯಾರೋ. ಫೋಟೋ ಗೀಟ ಎಲ್ಲ ಒಳ್ಳೆ ಮಸ್ತಾಗಿರುತ್ತೆ ಮಾತ್ರ. ಏನು ಮಕ್ಕ ನೋಡ್ತಿದ್ಯಾ? ಹಾಂ,
ಅವ್ರು ಬಂದ್ಬಿಟ್ರಲ್ಲ ಅವರೇ.
ಕರೆಕ್ಟಾಗಿ ಮಾತಾಡಲಿ, ವಿಡಿಯೋ ಮಾಡ್ತಿದ್ದೀನಿ ಲೈ. ಮಕ ಏನ್ರಿ ನೀವು ಎಲ್ಲಿಂದ ಬರ್ತೀರಲ್ಲ?
ಈ ಬಡತವಿಂದ ದೇಶ ಉದ್ಧಾರ ಆಯ್ತದ.
ಏನ್ರಿ ಮೀಡಿಯಾ, ಏನ್ರಿ ಕುತ್ಕೊಳಕಾಗುತ್ತೆ?
ಇಲ್ಲಿ ಒಳಗಡೆ ಹೋಗಕ್ಕೆ ಹತ್ತು ರೂಪಾಯಿ ಅಂತೆ. ಹತ್ತು ರೂಪಾಯಿ ಯಾವ ಮೂಲೆಗೆ ಏನು ಅನ್ಸಲ್ಲ, ಹೋಗ್ಬಿಡೋಣ ಅಂದ್ಕೊಂಡು ಫೋಟೋ ಗೀಟ ತಗೊಳಕ್ಕೆ ಅಲ್ಲಿ ಹೋಗ್ಬೇಕು. ಅಪ್ಪ ಇಲ್ಲಿ ನೋಡ್ರಿ ಹೆಂಗೈತೆ ಒಳಗಡೆ, ಎಸ್ಟೇಟ್ ಒಳಗಡೆ.
ಸ್ವೆಟರ್ ಐತೆ ಅದು. ಹಾ.
A few moments later.
ಬಿಟ್ಬಿಟ್ಟವ್ರು, ನಾನು ಒಬ್ಬನೇ ಮೇಲ್ಕ್ ಹೋಗ್ಬಿಟ್ಟವ್ರು ಅವರು. ನಾನು ಒಬ್ಬನೇ ಮೇಲ್ಕ್ ಹೋಯ್ತಾ ಇದ್ದೀನಿ ಸುಮ್ಮನೆ. ನೋಡ್ರಿ, ಫ್ರೀ ಬಿಟ್ಬಿಡ್ತಾರೆ ಈ ಎಸ್ಟೇಟಲ್ಲಿ, ಆರಾಮಾಗಿ ಹೋಗ್ಬೋದು. ಹೂ, ಸುಮ್ಮನೆ ಮೇಲೆ ಹತ್ತತ್ತವ್ರೆ ಗುರು ಇವರು. ಒಂದು ಫೋಟೋ ಅಲ್ಲಿಂದನೇ ತೆಕ್ಕೋಬೋದು. ಮೇಲಿಂದ ವ್ಯೂ ಮಾತ್ರ ಈ ಥರ ಸಖತ್ತಾಗಿ ಕಾಣಿಸ್ತದೆ ಮೇಲೆ ಬಂದರೆ. ಅಯ್ಯೋ ಸುಸ್ತಾಗೋಯ್ತು ನನಗಂತೂ. ಕಳಸ ಹ್ಯಾಂಗಿಂಗ್ ಬ್ರಿಡ್ಜ್ ಬ್ರಿಡ್ಜ್ ಏನು ಮಾಡೋರೆ ಅದನ್ನ ನೋಡೋಕೆ ಬಂದಿದ್ದೀವಿ. ನಿಮಗೂ ತೋರಿಸ್ತೀನಿ ನೋಡ್ರಿ, ಸಕ್ಕದಾಗಿ ಕಾಣಿಸುತ್ತೆ ಮಾತ್ರ. ಫೋಟೋ ಗೀಟೋ ವೀಡಿಯೋಗೆಲ್ಲ ಸಕ್ಕದಾಗಿ ಕಾಣಿಸುತ್ತೆ ಇಲ್ಲಿಂದ ನೋಡ್ರಿ. ಹೇಮಾವತಿ ನದಿನ ಇದು ಯಾವುದು ಗೊತ್ತಿಲ್ಲ ನನಗೂ. ನದಿ ಹೆಸ್ರೇನೋ ಇದೆ. ಅಲ್ಲಿ ಕೆಳಗಡೆನೂ ಹೋಗ್ಬೋದು, ಈಜು ಕೆಳಗಡೆ ಹೋಗೋಕೆ ಜಾಗ ಐತೆ, ಅಲ್ಲಿ ಹೋಗ್ಬೋದು. ಮಸ್ತಾಗಿ ಫೋಟೋ ಮಾತ್ರ ಸಕ್ಕದಾಗಿ ಕಾಣಿಸುತ್ತೆ ನಿಜವಾಗ್ಲೂ ಹೇಳ್ಬೇಕಂದ್ರೆ. ಇಲ್ಲಿ ನೋಡ್ರಿ ವ್ಯೂ ನೀವೇ ನೋಡ್ರಿ ಹಂಗೈತೆ, ಸಕ್ಕದಾಗೈತೆ.
ಕಳಸ ಹ್ಯಾಂಗಿಂಗ್ ಬ್ರಿಡ್ಜ್ ಮೇಲೆ ನಮ್ಮ ಕರ್ನಾಟಕ ಬಾವುಟ ಆರಿಸ್ತಾ ಇದ್ದೀನಿ.
ಸ್ಟಾರ್ಟ್ ಆಗ್ಬಿಡುತ್ತೆ.
ಕೆಂಪು ಹಳದಿ ಬಾವುಟಕ್ಕೆ ನೀನೆ ತಾನೇ ಬಾಹುದಂಡ, ನಿನ್ನ ಯುದ್ಧ ಸತ್ಯ ಶುದ್ಧ ನಡೆ
ಎಲ್ಲಿ ಬೇಕಾದ್ರೂ ನಮ್ಮ ಕರ್ನಾಟಕ ಫ್ಲಾಗ್ ಆರಿಸೋ ಅಷ್ಟು ಕೆಪಾಸಿಟಿ ನಮ್ಮ ಕನ್ನಡಿಗರಿಗೈತೆ. ಇದು ನಾನು ಕನ್ನಡಿಗಾಗಿ ಹೆಮ್ಮೆಯಿಂದ ಹೇಳ್ಕೊತೀನಿ. ಬರ್ನಿ ಕರ್ನಾಟಕದಲ್ಲೇ ಅಂತಲ್ಲ, ಇನ್ನು ಮುಂದೆ ನಾನು ಎಲ್ಲೇ ಟ್ರಿಪ್ ಹೋದ್ರು, ಯಾವುದೇ ರಾಜ್ಯಕ್ಕೆ ಹೋದ್ರು, ಯಾವುದೇ ದೇಶಕ್ಕೆ ಹೋದ್ರು ಈ ಕರ್ನಾಟಕ ಫ್ಲಾಗ್ನ ಕ್ಯಾರಿ ಮಾಡ್ತೀನಿ ಯಾವಾಗಲೂ. ಇಲ್ಲಿ ಸೂರ್ಮನೆ ಫಾಲ್ಸ್ ಹತ್ರ ಬಂದ್ವಿ. ಅಲ್ಲಿ ಗಾಡಿಗೆ ಎಂಟುನೂರು ಎಂಟುನೂರ ಆರುನೂರ ಕೇಳಿದ್ದು, ಆರುನೂರ ಐವತ್ತು ರೂಪಾಯಿ ಕೇಳಿದ್ರು.
ಆರುನೂರ ಐವತ್ತು.
ಇಲ್ಲಿಂದ ನಡ್ಕೊಂಡು ಹೋದರೆ ಒಂದು ಒಂದು ಕಿಲೋಮೀಟ್ರು ತ್ರೀ ಹಂಡ್ರೆಡ್ ಮೀಟ್ರ್ ಏನೋ ಆಗುತ್ತೆ ಅಷ್ಟೇ, ಒಂದು ಪಾಯಿಂಟ್ ತ್ರೀ ಆಗುತ್ತೆ. ನಾವು ಗಾಡಿ ಅಲ್ಲೇ ನಿಲ್ಲಿಸ್ಬಿಟ್ಟು ಬ್ಯಾಗಲ್ಲಿ ಅಲ್ಲೇ ಇಟ್ಬಿಟ್ಟು ನಡ್ಕೊಂಡು ಹೋಗ್ತಾ ಇದ್ದೀವಿ. ಏನೋ ನೀರೇನೋ ಅಷ್ಟೊಂದಾಗಿ ಜಾಸ್ತಿ ಇಲ್ವಂತೆ, ಕಮ್ಮಿ ಐತೆ ಅಂತ ಹೇಳಿದ್ರು. ನೋಡೋಣ, ಹೋಗ್ತಾ ಇದ್ದೀವಿ. ಸೂರ್ಮನೆ ಫಾಲ್ಸ್ ಅಂದರೆ ಏನಿಲ್ಲ, ಸೂರು ಅಂದರೆ ನಮ್ಮ ಹಿಂದಿನ ಕಾಲದವ್ರ ಭಾಷೆಲಿ ಮನೆ ಗುಡಿಸ್ಲು ಅಂತಾನೆ ಅರ್ಥ. ಇವಾಗ ವ್ಯೂ ಪಾಯಿಂಟ್ ತೋರಿಸ್ತೀನಿ ನೋಡ್ರಿ. ವ್ಯೂ ಪಾಯಿಂಟ್ ಹತ್ರ ಬಂದ್ಬಿಟ್ಟಿದೀವಿ, ಸಕ್ಕದಾಗೈತೆ. ಬಟ್ ಸ್ವಲ್ಪ ನೀರು ಗಲೀಜೈತೆ, ಆಟ ಆಡೋಕ್ಕಾಗಲ್ಲ. ಮುಂದೆ ಕನ್ಸ್ಟ್ರಕ್ಷನ್ ನಡೀತಿದೆ ಅಂತೆ, ಯಾರು ಆಡ್ತಾವ್ರೆ, ನಾವು ಆಡ್ಬೋದೇನೋ ಗೊತ್ತಿಲ್ಲ. Three two one start. ನೋಡ್ರಿ ಹೆಂಗೈತೆ ಫಾಲ್ಸು. ಇಲ್ಲಿ ಯಾರೋ ಬೇರೆ ಆಟ ಆಡ್ತಾರ, ಆ ಕಡೆ ತೋರ್ಸೋದಿಲ್ಲ.
ಥು, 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 ಥು. ನಾನು ಕಣ್ಣೆದ್ರಿಗೆ ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ.
ಇಳೇನ ಅಂತ ಹೋಯ್ತಾ ಇದೀವಿ. ಅದು ಅಲ್ಲೇನೆ ಆಳ ಐತೆ ಫುಲ್ಲು. ಏನ್ ಕೋಲ್ಡ್ ಐತೆ ಗೊತ್ತಾ ನೀರು. ಮೇಲೇನ ಕನ್ಸ್ಟ್ರಕ್ಷನ್ ನಡೀತೈತಂತೆ, ಸ್ವಲ್ಪ ಏನೋ ಮಡ್ ನೀರು ಬರ್ತೈತೆ ಅಷ್ಟೇ. ಅಲ್ಲಿಂದ ಇನ್ನೂ ನಾನು ನೀರಿಗೆ ಹೋಗಿಲ್ಲ, ಚಳಿ ಹೊಡಿತೈತೆ. ಓ ಮಚ್ಚ, ಇಲ್ಲೇ ತಳ ಬರಾಗತ್ತಿಲೇ. ಏ ಮುಣಗಿಸ್ಬೇಡ, ಜೀಟ್ ಬರಲ್ಲ. ಸುಮ್ಮನೆ ನಡಗ ಉಸಿರು ಗಟ್ಟಾಗತ್ತ ನನಗೆ ಆಗವಲ್ದು. ಅಲ್ಲೇ ಅಲ್ಲೇ ಮೆಲ್ಲಕ್ ಬರ್ತ ನಾನೇ. ಏ ಕಲ್ಲ ನಿಧಾನ
ಆಗಲ್ಲ ನನಗೆ.
ಬೇಡ ಅಲ್ವಾಣ. ಎಷ್ಟು ದಿನ ಅಂತ ಹಿಂಗೆ ಇರ್ತೀರ ಮನೇಲೆ? ಬರ್ರಿ ಟ್ರಿಪ್ಗೆ.
ಜಾಲಿ ಜಾಲಿ ಎಲ್ಲ ಜಾಲಿ ಜಾಲಿ.
ಜಾಲೆ ಜಾಲೆ ಎಲ್ಲ ಜಾಬ್ ಎಲ್ಲ ಖಾಲಿ.
ಜಾಲಿ ಜಾಲಿ, ಮನೆಯಿಂದ ಬಂದು ಜಾಬ್ ಎಲ್ಲ ಖಾಲಿ ಖಾಲಿ.
ಇಲ್ಲ, ಇದು ಪ್ರೈವೇಟ್. ಇಲ್ಲಿ ಬರೋರೆಲ್ಲ ಕೊಟ್ಟಿದ್ದಾರೆ ಅಮೌಂಟು.
ಇದೇನ್ ಇದು?
ಇದು ನಮ್ಮ ಮನೆ, ನಮ್ಮದೇ ತೋಟ ಎಲ್ಲ.
ಮತ್ತೆ ಅವ್ರು ಹೋಗಿದ್ದು ಯಾರೋ ಇಬ್ರು ಹೋದ್ರಲ್ಲ,
ಯಾರು ನಾವು ಜೀಪಲ್ಲಿ ಬಂದಿದ್ದೀವಿ.
ಯಾವ್ದು ಇದಾ?
ಹ್ಞೂ ಸರ್, ನೈನ್ ಫೋರ್ ಅದು nine double four eight nine eight nine eight nine six five seven.
ಇದಾ? ಇದೇ ಅದೇ ಅಲ್ಲೇ ಅಲ್ಲ ಅಲ್ಲಿ ಅಲ್ಲಿ payment ಕೊಟ್ಟಿದ್ದೀವಲ್ಲ ಮತ್ತೆ ಅದೇನಕ್ಕೆ?
ಅವರು ಬಂದು ಬೆಂಗಳೂರಿಗೆ ಬಂದಾರೆ. ಈ ನಂಬರ್.
ಚೆನ್ನಾಗಿದೆ ಚೆನ್ನಾಗಿದೆ. ಸ್ಪೀಕರ್
ನಾವು ಅಲ್ಲೂ ಎಂಟ್ರಿ ಟಿಕೆಟ್ ಕೊಟ್ವಿ, ಬಟ್ ಇವರು ಇಲ್ಲಿ ಅವರೊಬ್ರು ಹಿಡ್ಕೊಂಡ್ಬಿಟ್ಟು ಪ್ರೈವೇಟ್ ರೂಟ್ ಅಂತ ಹೇಳ್ಬಿಟ್ಟು ಅಮೌಂಟ್ ಕೇಳ್ತಾವ್ರೆ. ಅಲ್ಲ ಅಲ್ಲಿ ಯಾಕೆ ಟಿಕೆಟ್ ತಗೊಂಡ್ವಿ ನಾವು ಅದೇ ಗೊತ್ತಾಯ್ತಿಲ್ಲ.
ಅದೇ ಗೊತ್ತಾಗಿಲ್ಲ. ಹಂಗ್ ಟಿಕೆಟ್
ಇವ್ರು ಯಾರೋ ಸುಮ್ಮನೆ ಹಿಡ್ಕೊಂಡು ಐವತ್ತು ರೂಪಾಯಿ ಕೊಟ್ರೆ ಅಂತ. ತಾತ ಇಲ್ಲ ಖರ್ಚಿಗೆ ಕಾಸು ಬೇಕಾಗಿತ್ತಾನ ಅದಕ್ಕೆ ಕೇಳಿದ್ರ ಏನಂತ
ಅದೇ.
ಸುಮ್ಮನೆ ಆ ತಾತ ರೈಸ್ ಆಗ್ಬಿಟ್ಟು ಮಾತಾಡ್ತಾರೆ ನಮಗೆ ಸುಮ್ಮನೆ ಆತ. ಐವತ್ತು ರೂಪಾಯಿ ನಮ್ಗೆ ಯಾವ ಮೂಲೆನೂ ಏನಿಲ್ಲ, ಸುಮ್ಮನೆ ಕೊಟ್ವಿ ಅಷ್ಟೇ. ಏನು ಮಚ್ಚ?
ಏ ಅಷ್ಟೇ ಬಿಡು, ಐವತ್ತು ರೂಪಾಯಿ ಬಿಡು, ಅದು ಖುಷಿಗೋಸ್ಕರ ತಗೊಂಡ್ವಿ, ಬೇಜಾರೇನಿಲ್ಲ.
ಹಾಂ, ಅವಯ್ಯ ಸುಮ್ಮನೆ ನಾವೇನೋ ಒಯ್ತಿದೀವಿ ನಾವು ಕೊಟ್ಬಿಡ್ತೀವಿ ಅಂತ ಅಂದ್ಬಿಟ್ಟು ಕೇಳ್ದ. ನಾ ಕೊಡಲ್ಲ ಅಂದ್ವಿ. ಆಮೇಲೆ ಇಲ್ಲ ಇದು ಪ್ರೈವೇಟ್ ಹಂಗೆ ಹಿಂಗೆ ಅಂತಂದ್ರು. ಅಲ್ಲಿ ಬೋರ್ಡ್ ಬೇರೆ ಈ ಕಡೆ ರೂಟ್ಗೆ ಹಾಕವ್ರೆ.
ಕೊಡ್ ನೂರು ರೂಪಾಯಿ ಕೊಡ್ತಿದ್ದ ಅವ್ನು. ಹಂಗೆ ಕೇಳಿದ್ರೆ ಈ ಖುಷಿಗೆ, ಈ ಫಾಲ್ಸ್ ಬಂದ ಖುಷಿ ಕೊಡ್ತಿದ್ದೆ.
ಈ ಥರ ಬಂದು ಯಾರಾದರೂ ನಿಮಗೆ ಸ್ಕ್ಯಾಮ್ ಮಾಡಕ್ಕೆ ಹೋದ್ರೆ ಕೊಡಕ್ಕೆ ಹೋಗ್ಬೇಡ್ರಿ. ನಾವು ಆ ತಾತನಿಗೆ ಮಖ ಗೊತ್ತಾಯ್ತು, ಆ ತಾತ ಬೇಕಂತಾನೆ ಇವ್ರು ಕಾಸು ಕೊಡ್ತಾರೇನೋ ಅನ್ನೋ ಕಾರಣ ಕೇಳಿದ್ರು, ನಾವು ಕೊಟ್ವಿ ಅಂತ. ನೋಡ್ರಿ ಇಲ್ಲಿ ಬೋರ್ಡ್ ಐತೆ, ಈ ಬೋರ್ಡ್ ಇರೋದಕ್ಕೆ ನಾವು ಈ ರೂಟ್ಗೆ ಹೋದ್ವಿ. ಇಲ್ಲ ಅಂತಿದ್ರೆ ನಾವ್ಯಾಕೆ ಈ ರೂಟ್ಗೆ ಹೋಯ್ತಿದ್ದು?
ಅದು ಕರೆಕ್ಟ್ ಬಿಡು.
ಅಲ್ಲಿ ಅಲ್ಲೇ ಬೋರ್ಡ್ ಹಾಕ್ಬೇಕಾಗಿತ್ತಲ್ವಾ ಈ ರೂಟ್ ಅಲ್ಲ ಅಂತ.
ಅವರೇ ದೊಡ್ಡ ಸ್ಕ್ಯಾಮ್ ಇದು.
ಹಾಂ ಹಾಂ ಆ ತಾತ ಫಸ್ಟು ನೂರು ರೂಪಾಯಿ ಕೇಳ್ದ, ಆಮೇಲೆ ಐವತ್ತು ರೂಪಾಯಿ.
ಹ್ಮ್, ಅವರೇ ದೊಡ್ಡ ಸ್ಕ್ಯಾಮ್ ಮಾಡಿದ್ರು. ಫಸ್ಟ್ ಬೋರ್ಡ್ ಈ ಕಡೆ ತಿರ್ಗಿಸ್ಬಿಟ್ಟು ಹೋಗೋರು. ಹಾ,
ಅಲ್ಲ ಇಲ್ಲಿ ಬೋರ್ಡ್ ಹಾಕಿರ್ಲಿಲ್ಲ ಅಂದ್ರೆ ನಾವು ಹೋಗ್ತಾನೆ ಇರಲಿಲ್ಲ ತಾನೇ, ಹಂಗೆ ಹೋಗ್ತಿದ್ವಿ. ಅಲ್ಲಿ ರೋಡ್ ಸರಿ ಇಲ್ಲ ಅಂತ ಅಂದ್ಬಿಟ್ಟು ಈ ರೋಡ್ ಮಾಡೋರು ಅನ್ಕೊಂಡು ನಾವು ಹಿಂಗೆ ಬಂದು. ಇಲ್ಲೂ ಸ್ಕ್ಯಾಮ್ಗಳು ಆಯ್ತವೆ ನೋಡ್ರಿ, ಹುಷಾರಾಗಿ. ಅಂಬಾತೀರ್ಥ ಅಂತ ಇದೆ, ಅದೇ ಇವಾಗ ಹೋಗಿದ್ ಫಾಲ್ಸ್ ನೀರೇ ಆಲ್ಮೋಸ್ಟ್ ಇಲ್ಲಿ ಬರ್ಬೋದು ಅನ್ಕೋತೀನಿ. ಪಾಂಡ್ ಓ ಅದಕ್ಕೆ ಇದು ಅಂಬಾತೀರ್ಥ ಅಂತ ಹೆಸ್ರಿಕ್ಕವ್ರೆ.
ಪಾಂಡವರು ಬಂದ್ವಿ ನಾವ್ ಇಲ್ಲಿ ಬಂದು.
ಪಂಚಪಾಂಡವ್ರು ಬಂದಿದ್ರಂತೆ ನೋಡ್ರಿ ಇಲ್ಲಿ. ಐದು ಐದು ಜನ ಆರು ಜನ ಪಂಚಪಾಂಡವರು. ಭೀಮಾ ಏನೇನೋ ಹೆಸ್ರೇನೋ ಬರ್ದವ್ರೆ. ಪಂಚಪಾಂಡವರು ಒಬ್ರು ಯಾರು ಪಾಂಚಾಲಿ ಅವರು. ಉಯ್ ಮಸ್ತಾಗೈತೆ ಮಾತ್ರ ನೋಡ್ರಿ, ನೀರು ಹೆಂಗ್ ಹರಿತೈತೆ. ಇನ್ನು ಮಳೆಗಾಲಕ್ಕೆಲ್ಲ ಇದು ಇಲ್ಲಿ ತನಕ ಬರೋಷ್ಟೆಲ್ಲ ಇರಲ್ಲ. ಇವೆಲ್ಲ ಹೆಂಗ್ ಹೆಂಗ್ ಸೃಷ್ಟಿ ಆಗುತ್ತೆ ಇವೆಲ್ಲ ಬಾವಿಗಳ ಥರ ಇಲ್ಲ ನೋಡ್ರಿ.
ಪಂಚಪಾಂಡವರು ಬಂದಿರೋದಕ್ಕೆ ಅಂಬತೀರ್ಥ ಅಂತ ಹೆಸರಾಗೈತೋ ಗೊತ್ತಿಲ್ಲ. ಅದು ಯಾರು ಕೆತ್ತವ್ರಂತನೂ ಗೊತ್ತಿಲ್ಲ. ಪಂಚಪಾಂಡವರು ಅವರೇ ಕೆತ್ತೋದ್ರಾ ಇಲ್ಲ ಯಾರು ಕೆತ್ತಿದ್ರೋ ಗೊತ್ತಿಲ್ಲ. ಇಲ್ಲಿ ಹೊರನಾಡು ಹೋಗ್ಬೇಕಾದ್ರೆ ಒಂದು ಚಿಕ್ಕದು ಫಾಲ್ಸ್ ಸಿಗುತ್ತೆ, ಹಳ್ಳಿ ಮನೆ ಫಾಲ್ಸ್ ಅಂತ. ನೋಡ್ರಿ, ಹಳ್ಳಿ ಮನೆ ಥೀಮಲ್ಲಿ ಮಾಡವ್ರೆ. ಯಾರಿಗೂ ಆಲ್ಮೋಸ್ಟು ಗೊತ್ತಿಲ್ಲ, ಇವಾಗ ಇವಾಗ ಓಪನ್ ಆಗಿರೋದು ಅನ್ಸುತ್ತೆ ಇದು. ಅವ್ರದ್ದು ಪ್ರೈವೇಟ್ ಪ್ರಾಪರ್ಟಿ ಒಳಗಡೆ. ಮತ್ತೆ ಎಂಟ್ರಿ ಐತಾ ನೋಡವ್ರು, ಯಾರು ಕೂತಿಲ್ಲಲ್ಲ, ಇದಾರ?
ಅದಾರಲ್ಲ ಅಲ್ಲಿ. ಹ್ಮ್
ಫೋನ್ ಪೇ ಆತು ಇಲ್ಲಿ.
ಚೆನ್ನಾಗೆಲ್ಲ ಡೆಕೋರೇಟಿಂಗ್ ಮಾಡವ್ರೆ. ಒಳಗಡೆ ನೋಡಬೇಕು, ನೋಡೋಣ ಬನ್ನಿ.
ಇರು ಮತ್ತೆ ಒಂದು ನಿಮಿಷ.
ಎಷ್ಟಕ್ಕ ಟಿಕೆಟು?
ಹದಿನೈದು ರೂಪಾಯಿ ರೇಟ್ ಎಲ್ಲ.
ಒಬ್ರಿಗೆ ಹದಿನೈದು ರೂಪಾಯಿ ಅಂತ. ಸಕ್ಕತ್ತಾಗೈತೆ ನೋಡ್ರಿ. ಫ್ಯಾಮಿಲಿ ಯಾರಾದರೂ ಬಂದರೆ ಆರಾಮಾಗಿ ಅಲ್ಲಿ ನಿಂತ್ಕೊಂಡು ಮಕ್ಕಳ ಜೊತೆ ಎಲ್ಲ ಆಟ ಆಡ್ಬೋದು. ಅಷ್ಟೊಂದಾಗಿ ಏನು ನೀರು ಜಾಸ್ತಿ ಆದ್ರೂ ಡೀಪ್ ಏನು ಆಗಲ್ಲ ಇದು. ಈ ಥರ ಎಲ್ಲ ಡಿಸೈನ್ ಎಲ್ಲ ಏನೇನೋ ಬರ್ದ್ಬಿಟ್ಟವ್ರೆ. ಚೆನ್ನಾಗಿ ಚಿಕ್ಕ ಫಾಲ್ಸ್ ಆದ್ರೂ ಪರವಾಗಿಲ್ಲ ಅಲ್ಲ. ಹದಿನೈದು ರೂಪಾಯಿ ಚಾರ್ಜ್ ಕೊಟ್ಟಿದ್ದಕ್ಕೂ ಏನೋ ಮೋಸ ಇಲ್ಲ. ಅವ್ರದ್ದೇ ಎಸ್ಟೇಟ್ ಇದು, ಬಟ್ ಮಾಡೋರು ಅಷ್ಟೇ. ಆರಾಮಾಗಿ ದುಡ್ಡು ಕಲೆಕ್ಟ್ ಆಗುತ್ತೆ ಈ ಕಡೆ. ಇಲ್ಲಿ ಹಳ್ಳಿ ಮನೆ ಫಾಲ್ಸ್ ಹತ್ರ ಹೋದಾಗ ಯಾರೋ ಮಂಡ್ಯದವರು ಫ್ರೆಂಡ್ ಆದರು. ಅವ್ರ ಗಾಡಿ ನಾನು ಇಸ್ಕೊಂಡು ನನ್ನ ಗಾಡಿ ಅವರು ಓಡಿಸ್ತೀನಿ ಬನ್ನಿ ಬ್ರೋ ಅಂತಂದರು. ಕೊಟ್ಟಿದ್ದೀನಿ ಅವ್ರಿಗೆ. ನೋಡ್ರಿ ಹುಡುಗ ಹುಡುಗರು ಹುಡುಗರು ಫ್ರೆಂಡ್ಶಿಪ್ ನೋಡ್ರಿ ಹೆಂಗೈತೆ. ನಮಗೂ ಅವ್ರಿಗೂ ಏನು ಕ ಏನು ಪರಿಚಯನೇ ಇಲ್ಲ. ಐದು ನಿಮಿಷ ಪರಿಚಯ. ಅಲ್ಲಿ ಫಾಲ್ಸ್ ಹತ್ರ ಪರಿಚಯ ಆಗಿದ್ದವರು ಅವರು ಅಲ್ಲೇ ರೂಮ್ ಮಾಡೋರಂತೆ, ಅಲ್ಲೇ ಕಮ್ಮಿ ಹೋಗೋಣ ಬನ್ನಿ ಬ್ರೋ ಅಂತಂದರು. ಅವ್ರ ಗಾಡಿ ಚೇಂಜ್ ಮಾಡ್ಕೊಂಡು ನೋಡ್ರಿ ಯಾವ ಥರ ಆರಾಮಾಗಿ. ಹುಡುಗರ್ದಂದ್ರೆ ಹಿಂಗೆ ಗುರು, ಹುಡುಗಿರೆಲ್ಲ ಅಷ್ಟೆಲ್ಲ ಟ್ರಸ್ಟ್ ಮಾಡಲ್ಲ. ಅವ್ರ ಗಾಡಿ ನಮಗೆ ಕೊಟ್ಟು ನಮ್ಮ ಗಾಡಿ ಅವ್ರು ಇಸ್ಕೊಳ್ಳೋ ಥರ ಎಲ್ಲ. ಇದು ಸಿಂಗಲ್ ಸೀಟ್ ಬೇರೆ, ಸಖತ್ತಾಗೈತೆ ಗಾಡಿ. ಈ ಥರ ಅನ್ಎಕ್ಸ್ಪೆಕ್ಟೆಡ್ ಆಗಿ ಪರಿಚಯ ಆಗಿ ಯಾರು ಮಾಡಲ್ಲ ಆಲ್ಮೋಸ್ಟು. ಹುಡುಗರ ಫ್ರೆಂಡ್ಶಿಪ್ಪಲ್ಲಿ ಅಷ್ಟೇ ಈ ಥರ ಆಗೋದು. ಗಾಡಿ ಚೆನ್ನಾಗಿದೆ ಬ್ರೋ. ಏನಕ್ಕೆ ಸಿಂಗಲ್ ಸೀಟು?
ಏನ ಈಗ ಬರುವಾಗ ಮಾಡ್ಸಿದ್ದು.
ಹೌದಾ?
ಹಾ,
ಹಾಂ,
ನಾ ಡಬಲ್ ಇದ್ದಿದ್ದು ಈಗ ಬರುವಾಗ ಅವ್ರಿಬ್ರೇ ಅಲ್ಲ, ನಾನು ಇದೊಂದು ಗಾಡಿ ನಾನು ಒಬ್ಬ ಮಾಡಿಸ್ದೆ.
ಇವರೇ ನೋಡ್ರಿ ಗಾಡಿ ಓನರು. ಗಾಡಿ ಚೆನ್ನಾಗೈತೆ, ಸಿಂಗಲ್ ಸೀಟ್ ಚೆನ್ನಾಗಿ ಮಾಡ್ಸವ್ರೆ. ನಾನು ಬುಲೆಟ್ ಆಲ್ಮೋಸ್ಟ್ ಓಡಿಸಿಲ್ಲ, ಈ ಗಾಡಿ ಓಡಿಸಿ ಓಡಿಸಿ ಅಭ್ಯಾಸ ಆಗ್ಬಿಟ್ಟು ಆ ಗಾಡಿ ಸ್ವಲ್ಪ ಚೆನ್ನಾಗಿ ಅನಿಸ್ತು. ಇದೇ ಇವ್ರು ಮಾಡಿರೋ ಲಾಡ್ಜ್ ಅಂತೆ, ಕಮ್ಮಿಗೆ ಸಿಗುತ್ತೆ ಅಂದರು. ನೋಡೋಣ, ಹೋಗಿ ಚೆಕ್ ಮಾಡಿ ಚೆಕ್ ಇನ್ ಆಗಬೇಕು.